ನವೋದಯ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾಗಿ ಸಿಜಿ ಮಂಜುನಾಥ್ ಆಯ್ಕೆಯಾದರು. ಚನ್ನರಾಯಪಟ್ಟಣದ ನವೋದಯ ಶಿಕ್ಷಣ ಸಂಸ್ಥೆಯ ಆಡಳಿತ ಮಂಡಳಿಯ ಸದಸ್ಯರು ಸಭೆ ಸೇರಿ ನೂತನ ಅಧ್ಯಕ್ಷರನ್ನು ಆಯ್ಕೆ ಮಾಡಿದ್ದಾರೆ. ಸಂಸ್ಥೆಯ ಗೌರವಾಧ್ಯಕ್ಷ ಡಾಕ್ಟರ್ ಶೇಷಶಯನ್, ಉಪಾಧ್ಯಕ್ಷ ಡಾಕ್ಟರ್ ಪ್ರಮೋದ್, ಕಾರ್ಯದರ್ಶಿ ಶರತ್, ಸಹ ಕಾರ್ಯದರ್ಶಿ ಎಂಎನ್ ಸಂತೋಷ್, ಖಜಾಂಚಿ ಜಲೇಂದ್ರ ಕುಮಾರ್, ನಿರ್ದೇಶಕರಾದ ಆದರ್ಶ, ಸಿಟಿ ಕುಮಾರಸ್ವಾಮಿ, ಗಿರೀಶ್, ರಂಗೇಗೌಡ, ಆನಂದ್ ಕುಮಾರ್, ಶಿವಕುಮಾರ್, ರಾಘವೇಂದ್ರ ಹಾಗೂ ಶಾಸಕ ಸಿಎನ್ ಬಾಲಕೃಷ್ಣ, ಪುರಸಭಾಧ್ಯಕ್ಷ ಕೋಟೆ ಮೋಹನ್, ಮಡಿವಾಳ ಮಾಚಿದೇವರ ಸಂಘದ ಕಾರ್ಯದರ್ಶಿ ಬೈರಾಜು, ಮಾಜಿ ಅಧ್ಯಕ್ಷ ಕೃಷ್ಣಪ್ಪ, ನಗರ ಯೋಜನಾ ಪ್ರಾಧಿಕಾರದ ನಿರ್ದೇಶಕ ವಿಜಯಕುಮಾರ್, ಎಪಿಎಂಎಸ್ ನಿರ್ದೇಶಕ ಕೃಷ್ಣೇಗೌಡ, ಮುಖಂಡರಾದ ಶಿವೇಗೌಡ, ದೇವರಾಜ್, ಯೋಗೇಶ್ ಹಾಗೂ ಸಂಸ್ಥೆಯ ಸಿಬ್ಬಂದಿಗಳು ನೂತನ ಅಧ್ಯಕ್ಷರನ್ನು ಅಭಿನಂದಿಸಿದ್ದಾರೆ.
ವೇದಿಕೆಯಲ್ಲಿ ಆಗ್ಲಿಕ್ಕೆ ಅಣ್ಣನ ಒಂದು ಮಾತು ಕೇಳ್ಕೊಂಡಿದ್ದೆ, ಏ ನೀನು ಹಾಗೆ ಮಾಡ್ತೀನಿ ಅಂತ ಹೇಳಿದ್ರು. ಬಟ್ ಆದ್ಮೇಲೆ ಭಾರ ಹೊತ್ಕೊಳ್ಳೋದಿದೆಯಲ್ಲ, ಅದ ನಾವು ಆತ್ಮಸಾಕ್ಷಿ ಇಟ್ಕೊಂಡು ಅವ್ರ ಜೊತೆ ಕೊಂಡೊಯ್ಕೊಂಡು ಹೋದ್ರೆ ಈ ಸಂಸ್ಥೆ ಉದ್ಧಾರ ಮಾಡಲಿಕ್ಕೆ ಅವ್ರ ಸಹಾಯ ತುಂಬಾ ಮುಖ್ಯವಾಗಿರುತ್ತೆ. ಯಾಕೆಂದ್ರೆ ನಾವು ಯಾವಾಗ ಕೇಳಿದ್ರು ನಮ್ಮ ಸಹಾಯಕ್ಕೆ ಇಲ್ಲ ಅಂದಿಲ್ಲ. ಈಗ ಮತ್ತೆ ಅಲ್ಲೇ ಗ್ರೌಂಡಿಗೆ ಕೇಳಿದ್ದೀವಿ, ಆಯ್ತು ಈಗ ಕೊಡ್ತೀನಿ, ನೆಕ್ಸ್ಟ್ 2ನೇ ತಾರೀಕು ಓಪನ್ ದಿವಸ ಶಂಕುಸ್ಥಾಪನೆ ಮಾಡೋದು, ಅದು ಪೂಜೆ ಮಾಡಿಸ್ತೀವಿ. ಅದು ಯಾವುದೇ ಡಾಕ್ಟ್ರು ಭಗವಾನ್ ಅವ್ರನ್ನ ಕರೆಸಿ ಅವರು ಫಂಡ್ ಕಲೆಕ್ಟ್ಗಳಿಗೆ ಏನು ಮಾಡಬೇಕು ಅಂತ ದಾರಿದೀಪ ಹೇಳ್ಕೊಟ್ಟಿದ್ದಾರೆ. ಈ ಸಂಸ್ಥೆಗೆ ಅವ್ರು ಮಾಡ್ತಾ ಇರೋ ಋಣ ನಾವು ಎಷ್ಟು ದಿವಸ ಸಾಲದು. ದಯಮಾಡಿ ಈ ವಿಶ್ವಾಸನ ಮುಂದೆನೂ ನಮ್ಮ ಸಂಸ್ಥೆ ಜೊತೆ ಇಟ್ಕೊತೀರಾ ಅಂತ ನಂಬ್ಕೊಂಡಿದ್ದೀವಿ. ನೀವು ಮಾಡೇ ಮಾಡ್ತೀರ ಅಂತ ಗೊತ್ತಿದೆ. ಅದನ್ನ ದಯಮಾಡಿ ಮಾಡೋಣ. ನನ್ನ ಹೃದಯಪೂರ್ವಕ ನಮ್ಮ ಮಧ್ಯದಲ್ಲಿ ಬಂದು ಅಂತ ಹೇಳೋದು ತಪ್ಪೆ. ರಿಸಲ್ಟ್ ಲೋಪ ಆಗಿದೆ. ಅಡ್ಮಿಷನ್ ಅಲ್ಲಿ ತುಂಬಾ ಪ್ರಾಮಾಣಿಕವಾಗಿ ಅಡ್ಮಿಷನ್ ಮಾಡ್ತಿದ್ದೀವಿ. ಈ ಸತಿ 100ಕ್ಕೆ 100ರಷ್ಟು ಟ್ರೈ ಮಾಡ್ತೀವಿ. 80ರಿಂದ 100ರೊಳಗೆ ಕೊಡ್ಲಿಲ್ಲ ಅಂದ್ರೆ ನಾನು ಅಣ್ಣನೇ ಹೇಳ್ತೀನಿ, ಈ ಶಾಲೆ ರಿಸೈನ್ ಮಾಡಿ ಆಚೆ ಹೋಗ್ತೀನಿ. ಇಲ್ಲ 100% ಕೊಟ್ಟೆ ಕೊಡ್ತೀನಿ ಅಂತ ಚಾಲೆಂಜ್ ಮಾಡಿದ್ದೀವಿ. ನಾವು 13 ಜನ ಸಾಕ್ಷಿ ಇಟ್ಕೊಂಡು ಪ್ರಾಮಾಣಿಕ ರಿಸಲ್ಟ್ ಕೊಡ್ತೀವಿ, ಮಾತೇ ಇಲ್ಲ. ಮುಂದೆ ಅದರ ಹೇಳಿಕೆ
ಆಮೇಲೆ ಒಂದು ಘಟ್ಟಗಳಲ್ಲಿ ಎಲ್ಲರೂ ಕೂಡ ಒಂದು ಪ್ರಯತ್ನಗಳನ್ನು ಮಾಡಿದ್ದಾರೆ. ಇಲ್ಲಿ ಏನಾಗಿದೆ ನಮಗೆಲ್ಲ ಗೊತ್ತಿರೋಂಥ ವಿಚಾರ, ಹೈ ಮಾರ್ಕ್ಸ್ ಇರ್ತಕ್ಕಂಥವ್ರೆಲ್ಲನೂ ಕೂಡ ಬೇರೆ ಬೇರೆ ಖಾಸಗಿ ಶಾಲೆಗಳಿಗೆ ಅಡ್ಮಿಷನ್ ಮಾಡ್ಕೊತಾ ಇದ್ದಾರೆ. ಇಲ್ಲಿ ಲೋಯೆಸ್ಟ್ ಮಾರ್ಕ್ಸ್ ಅವ್ರು ಕೂಡ ಬರ್ತಾ ಇದ್ದಾರೆ. ಅಂಥವ್ರಿಗೆ ಶಕ್ತಿ ತುಂಬುವಂಥ ಕೆಲಸನ ಇಲ್ಲಿಯ ಉಪನ್ಯಾಸಕರು, ಪ್ರಾಂಶುಪಾಲರು, ಶಿಕ್ಷಕ ಸ್ನೇಹಿತರು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದಾರೆ. ಎಲ್ಲ ಕ್ವಾಲಿಫೈಡ್ ಟೀಚರ್ಸ್ ಇರ್ತಕ್ಕಂಥವ್ರು, ಕ್ವಾಲಿಫೈಡ್ ಲೆಕ್ಚರರ್ಸ್ ಇರ್ತಕ್ಕಂಥವ್ರು. ಇದು ಕೂಡ ತಮ್ಮ ಗಮನಕ್ಕೆ. ಏನಾಗಿದೆ, ಎಲ್ಲ ಕಡೆ 90 ಆ್ಯಂಡ್ ಎಬೋವ್ ಇರ್ತಕ್ಕಂಥವ್ರೆಲ್ಲ ಕೆಲವು ಶಾಲೆಗಳು ಸೇರಿಸ್ಕೊತಾರೆ.
ಹೊರಗಡೆ ಹೋಗ್ತಾರೆ.
ಇವ್ರಿಗೆ 35, 38, 40% ತಗೊಂಡಿರೋರೆಲ್ಲ ಬರ್ತಾ ಇದ್ದಾರೆ. ಅಂಥವ್ರಿಗೆ ನಾವು ಬೆನ್ನು ತಟ್ಟ ಕೆಲಸ ಮಾಡಬೇಕಾಗಿದ್ದು ನಿಜವಾದಂಥ ಶಿಕ್ಷಣ ಸೇವೆ. ಅದ್ರಲ್ಲಿ ನನಗೆ ಅಂದರೆ ಅದ್ರ ಬಗ್ಗೆ ಇವತ್ತು ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂಥ ಬಿಸಿಎಂ ಮಂಜಣ್ಣ ಅಂತಲೇ ಹೆಸರಾಗಿರುವಂಥ ನಮ್ಮ ಮುಖಂಡರಾದ ಮಂಜುನಾಥ್ ಅವರು ಇವತ್ತು ಸರ್ವಾನುಮತದಿಂದ ಆಯ್ಕೆಯಾಗಿದ್ದಾರೆ. ಇವತ್ತು ವೈಯಕ್ತಿಕವಾಗಿ ಎಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದಾರೆ. ಇವತ್ತು ಶ್ರೀಯುತ ಮಂಜುನಾಥ್ರವರು ಕೂಡ ಬಿಸಿಎಂ ಇಲಾಖೆಯಲ್ಲಿ ವಾರ್ಡನ್ ಆಗಿ ಸೇವೆಯನ್ನು ಪ್ರಾರಂಭ ಮಾಡಿ ಈ ತಾಲೂಕು ಬಿಸಿಎಂ ಅಧಿಕಾರಿಯಾಗಿ ಒಂದು ಗಣನೀಯವಾದಂಥ ಸೇವೆಯನ್ನು ಈ ತಾಲೂಕಿನಲ್ಲಿ ಮಾಡಿರುವಂಥದ್ದು ತುಂಬ ಒಂದು ಶ್ಲಾಘನೀಯವಾದಂಥ ಸೇವೆ ಅಂತ ನಾನು ಭಾವಿಸಿದ್ದೇನೆ.
ನಮ್ಮ ಮೊರಾರ್ಜಿ ಶಾಲೆಯ ಒಂದು ಜವಾಬ್ದಾರಿಗಳು, ಅದೇ ರೀತಿ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ವ್ಯಾಪ್ತಿಯಲ್ಲಿ ಬರುವಂಥ ಹಾಸ್ಟೆಲ್ಗಳ ಒಂದು ಗುಣಮಟ್ಟ ಮತ್ತು ಉತ್ತಮವಾದಂಥ ಒಂದು ಸೇವೆಯನ್ನು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನೀಡುವುದರ ಮೂಲಕ ಈ ತಾಲೂಕಿನಲ್ಲೇ ಒಂದು ಹೆಸರನ್ನು ಗಳಿಸಿದ್ದಂಥವ್ರು ಮಂಜುನಾಥ್ ಅವರು. ಈ ಒಂದು ಸಂಸ್ಥೆಯಲ್ಲೂ ಕೂಡ ಅವರು ಓದಿ ಬಹುಶಃ ಅದಾದ ನಂತರ ಸರ್ಕಾರದ ಒಂದು ಸೇವೆಗೆ ಅವಕಾಶ ಆಗಿರುವಂಥದ್ದು. ಓದಿದ ಒಂದು ಶಾಲೆಯಲ್ಲೇ ಒಂದು ಸಂಸ್ಥೆ ಅಧ್ಯಕ್ಷರಾಗಿ ಸೇವೆ ಮಾಡುವಂಥ ಅವಕಾಶ ಸಿಕ್ಕಿರುವಂಥದ್ದು ಕೂಡ ಅವರ ಭಾಗ್ಯ ಅಂತ ನಾನು ವಿಶೇಷವಾಗಿ ಭಾವಿಸಿದ್ದೇನೆ.